ಹಲೋ ಮಾತೆರೆಗ್ಲ Lata's Cooking ನಿಕ್ಲೆ ಪೂರ ಪ್ರೀತಿದ ಸ್ವಾಗತ. ಇನಿ ನಮ ಕಡ್ಲೆ ಮನೋಲಿ ಸುಕ್ಕ ಮಲ್ಪುಗ. ಬಾರಿ ಟೇಸ್ಟಿ ಆಯಿನಂಚಿನ ಒಂಜಿ ಡಿಫ್ರೆಂಟ್ ಸ್ಟೈಲ್ದ ಕಡ್ಲೆ ಮನೋಲಿ ಸುಕ್ಕ ನಮ ಅವೇನು ಎಂಚ ಮಲ್ಪುನಿ ಪಂದ್ ತೂಕ. ಐಕೋಸ್ಕರ ಯಾನ್ ಮೂಲು ಕಡ್ಲೆದೆ ತೊಂದೆ ಐನು 6 ಗಂಟೆ ನೆನೆತ ದೀತೆ. ಬೊಕ ಮೂಲು ಮನೋಲಿನ್ಲ ಉದ್ದಾದ್ ಕಟ್ ಮಲ್ತೊಂದೆ. ಇತ್ತೆ ಕಡ್ಲೆನ್ ರಡ್ಡ್ ಸೀಟಿ ಬರ್ಪಾದ್ ಬೊಕ ಅವೇ ಕುಕ್ಕರ್ಡ್ ಈ ಮನೋಲಿನ್ ಪಾಡ್ದು ಅವೆನ್ಲ ರಡ್ಡ್ ಸೀಟಿ ಬರ್ಪಾದ್ 4 ಸೀಟಿಡ್ ಒಟ್ಟಿಗೆ ರಡ್ಡೆನ್ಲ ಬೇಪಾದ್ ದೀವೊನ್ಗ. ಇತ್ತೆ ನಮ್ಮ ಮೂಲು ಮಸಾಲೊಗು ದಾದ ಬೋರ್ಡ್ ಮಾತ ಬೋರ್ಡು ಅವೆನ್ ರೆಡಿ ಮಲ್ಪುಗ. ಫಸ್ಟ್ಗ್ ಕಡ್ಲೆ ಮನೋಲಿ ಅಲ್ಪ ಬೇಯೊಂದು ರೆಡಿ ಆವೊಂದುಂಡು. ಇತ್ತೆ ನೆಟೆ ಮೂಜಿ ಎಸಲ್ ಬೆಳ್ಳುಳ್ಳಿ ಬೊಕ ಒಂಜಿ ನೀರುಳ್ಳಿ ತೊಂದೆ ಅವೇನು ಫ್ರೈ ಮಲ್ಪೆರೆಗೋಸ್ಕರ ಅಂದು ಮಸಾಲೆಗೋಸ್ಕರ ನೆನ ರಫ್ಲಿ ಅಂಚೆನೆ ಕಟ್ ಮಲ್ತ್ ದೀವೊನೊಡು. ನೆನಿಂಚೆನೆ ಉದ್ದ ಉದ್ದ ಕಟ್ ಮಲ್ತ್ ದೀವೊನ್ಗ. ದಯ ಪಂಡ ಮಸಾಲೆಗ್ ಫ್ರೈ ಮಲ್ತದ ಬೊಕ ಗ್ರೈಂಡ್ ಮಲ್ಪೆರುಂಡು. ಐಕೋಸ್ಕರ ಒಂಜಿ ಮಲ್ಲ ನೀರುಳ್ಳಿ ಯಾವು ಅವೇನು ಲಾಯ್ಕ್ ಮಲ್ತಿಂಚ ಕಟ್ ಮಲ್ತ್ ದೀವೊನ್ಗ. ಇತ್ತೆ ಕಟ್ ಮಲ್ತದಾಂಡ ನೆನ್ ಒಂಜಿ ವಾಟಿಡ್ ಬೇತೆನೆ ದೆತ್ತ್ ದೀವೊನ್ಗ. ಇಂಚ ಮಾತ ಫಸ್ಟ್ಗೆ ರೆಡಿ ಮಲ್ತಿಂಡ ನಮಕ್ ಮಸ್ತ್ ಸುಲಭೊಡು ಕಡಲೆ ಮನೋಲಿ ಸುಕ್ಕ ಮಲ್ಪೆರೆ ಆಪುಂಡು. ಇತ್ತೆ ಮಸಾಲದ ಬೋಡಾಯಿನ ನೀರುಳ್ಳಿ ಬೆಳ್ಳುಳ್ಳಿನ ಕಟ್ ಮಲ್ತಿಂದಾಂಡ್. ಇತ್ತೆ ಒಂಜಿ ಮಲ್ಲ ನೀರುಳ್ಳಿ ನಮಕ್ ಸುಕ್ಕೊಗು ಪಾಡ್ರೆ ಅವೆನ್ಲ ಕಟ್ ಮಲ್ತಿಯೊನ್ಗ. ನೇನಿಂಚ ತೆಲ್ಪುಡು ನೀರುಳ್ಳಿನ ಕಟ್ ಮಲ್ತೊನೊಡು. ತೆಲ್ಪುಡು ನೀರುಳ್ಳಿನ ಕಟ್ ಮಲ್ತೊಂದು ಆಯ್ಬೊಕ ನೇನಿಂಚ ಅಡ್ಡ ಕಟ್ ಮಲ್ಪೊಡು. ಪಂಡ ಈತ್ ಉದ್ದದಾಲ ಬೊಡ್ಚಿ, ಉದ್ದ ಬೋಡಾಯಿನಕುಲು ಉದ್ದಲ್ಲ ದೀವೊಲಿ. ಇಜ್ಜಿಂಡ ನೇನು ತೆಲ್ಪುಡು ಕಟ್ ಮಲ್ತಾಯ್ಬೊಕ ಐನಗ ಅಡ್ಡ ಅಡ್ಡ ಕಟ್ ಮಲ್ತೊನೊಡು. ಐದ್ ಬೊಕ ನೇನಿಂಚ ಒಂಚೂರು ಬುಡ್ಪಾವೊಡು. ಬಿಡಿ ಬಿಡಿ ಆದವು ಸುಕ್ಕೋಡು ಫುಲ್ಲು ಒಟ್ಟಿಗೆ ಮಿಕ್ಸ್ ಆದ ತಿನಿಯರ ಲಾಯ್ಕ್ ತಿಕ್ಕೊಡು. ಇತ್ತೆ ನೆಟೆ ರಡ್ಡ್ ಟೊಮೆಟೊಗೆ ತೊಂದೆ ಅವೆನ್ಲ ನಮ ತೆಲ್ಪುಡು ಉದ್ದ ಉದ್ದನೆ ಕಟ್ ಮಲ್ತೊನೊಡು. ಇಂಚ ತೆಲ್ಪುಡು ಉಂದೆನ್ ರಡ್ಡ್ ಟೊಮೆಟೊನ್ಲೇನ್ ಲಾಯ್ಕ್ ಕಟ್ ಮಲ್ತೊಂದೆ.
ಇತ್ತೆ ಇಂದೆನ್ ನಮ ಫ್ರೈ ಮಲ್ತದು ಮಸಾಲ ಮಲ್ತೊನ್ಗ, ಗಟ್ಟಿ ಮಲ್ತೊನ್ಗ. ಮೂಲಿಯಾನ ಎಲ್ಯ ಬಣಲೆ ದೀತೆ, ಅವೆಕ್ ಚೂರು ಎಣ್ಣೆ ಪಾಡೊನೊಡು. ಚೂರು ಎಣ್ಣೆ ಯಾವು ಹೆಚ್ಚ ಪಾಡೊಡೊಂದಿಜ್ಜಿ. ಬೊಕ್ಕ ನಮ ಕಟ್ ಮಲ್ತೀತಿನ ಉದ್ದ ಉದ್ದ ಕಟ್ ಮಲ್ತೀತಿನ ಅಂಚಿನ ಈ ನೀರುಳ್ಳಿನ ಅವೆಕ್ ಪಾಡ್ದು ನೇನು ನೀರುಳ್ಳಿ ಬೊಕ್ಕ ಬೆಳ್ಳುಳ್ಳಿ ರಡ್ಡೆನ್ಲ ಪಾಡ್ದು ಇಂಚ ಫ್ರೈ ಮಲ್ಪುಗ. ಐಕ್ ಚೂರು ಮಂಜಲ್ದ ಪೊಡಿ ಪಾಡೊಡು. ಮಂಜಲ್ದ ಪೊಡಿ ಪಾಡ್ದು ಫ್ರೈ ಮಲ್ತುಂಡ ಬೇಗನೆ ಫ್ರೈ ಆಪುಂಡು. ಗ್ಯಾಸನ ಸ್ಲೋ ಟು ಮೀಡಿಯಮ್ ದೀದ್ ನಮ ಫ್ರೈ ಮಲ್ಪೊಡು. ಬೊಕ್ಕ ಐಕ್ ನಮ ಬೇವ್ರೆ ಸೊಪ್ಪು ಪಾಡುವ. ಬೇವ್ರೆ ಸೊಪ್ಪು ಒಂತೆ ಜಾಸ್ತಿ ಪಾಡೊಡು, ದಾಯೆ ಪಂಡ ಒವ್ಲ ಸುಕ್ಕಗ್ ನಮ ಬೇವ್ರೆ ಸೊಪ್ಪು ಪಾಡಿಯಂಡ ಮಸ್ತ್ ಲಾಯ್ಕದ ಟೇಸ್ಟ್ ಬರ್ಪುಂಡು. ಅವೆಕೋಸ್ಕರ ಇತ್ತೆ ಮುಲ್ಪ ಯಾನ್ ಈತ್ ಬೇವ್ರೆ ಸೊಪ್ಪು ಪಾಡ್ದೆ. ಬೊಕ್ಕ ಅವೇನು ಒಂತೆ ನಮಕ್ ಒಗ್ಗರಣೆಗೋಸ್ಕರ ಎಲ್ಲ ಬೋಡಾಪುಂಡು. ಒರಿನೇನು ಇಂಚ ನಮ ಫ್ರೈ ಮಲ್ಪೊಡು. ಇತ್ತೆ ಲಾಯ್ಕಡ್ ಪಾಡ್ನೇನು ಐನ್ ಫ್ರೈ ಮಲ್ತದಾಯಿ ಬೊಕ್ಕ ಇತ್ತೆ ಕಲ್ಲರ್ ಮೂಲು ಚೇಂಜ್ ಆಂಡ್, ರಡ್ಡುಲ ಲಾಯ್ಕ್ ಫ್ರೈ ಆವೊಂದುಂಡು. ಈತ್ ಫ್ರೈ ಆಯಿ ಬೊಕ್ಕ ಐಕ್ ನಮ ಮಸಾಲ ಪಾಡೊಡು. ಮುಲ್ಪ 2 ಚಮಚ ಕೊತ್ತಂಬರಿ ಬೊಕ್ಕ 1 ಚಮಚ ಜೀರಿಗೆ ಪಾಡ್ದು ನೆಲ್ಲ ಚೂರು ಫ್ರೈ ಮಲ್ತೊನ್ಗ. ಉಂದು ಒಂತೆ ಫ್ರೈ ಆಯಿ ಬೊಕ್ಕ ಉಂದೆಕ್ ಯಾನ್ ಒಂಜಿ ತುಂಡು ಚಕ್ಕೆ ಬೊಕ್ಕ ಏಳೆರ್ಮ ಲವಂಗ ಬೊಕ್ಕ ಕಪ್ಪುದ ಮಲ್ಲ ಏಲಕ್ಕಿ ಬರ್ಪುಂಡು ಅವು ಒಂಜಿ ನೆತ್ತ ಮಸ್ತ್ ಲಾಯ್ಕ್ ಪರಿಮಳ ಆಪುಂಡು. ಬೊಕ್ಕ ಟೇಸ್ಟ್ ಎಲ್ಲ ಲಾಯ್ಕ್ ಆಪುಂಡು ಮಸಾಲಡು. ನೆನ್ ಪೂರ ಪಾಡ್ದು ಎಡ್ಡೆಡ್ ಇಂಚ ಫ್ರೈ ಮಲ್ತೊನೊಡು. ಇತ್ತೊಂದು ಪೂರ ಫ್ರೈ ಆಯಿ ಬೊಕ್ಕ ಗ್ಯಾಸ್ನ ಸ್ಲೋ ದೀದ್ ಈ ಮಸಾಲನ್ ಪೂರ ಫ್ರೈ ಆತಿನ ಅಂಚಿನ ಮಸಾಲನ್ ಪೂರ ದೆಪ್ಪುಗ. ಇತ್ತೆ ಅವೇ ಬನಲಿಗ್ ಯಾನ್ ಮೂಲು ಮಸಾಲೆ ಇಂಚ ಫ್ರೈ ಅನ್ನ ಒಂಚೂರು ಬುಡ್ಪಾದ್ ಬಟ್ಟಲ್ ಪಾಡ್ದು ದೀವೊಡು. ಅವು ಚೌಲಿ ಆಂಡ ನಂಕ್ ಗ್ರೈಂಡ್ ಮಲ್ಪೆರೆ ಆಪುಂಡು. ಇತ್ತೆ ಅವೇ ಬನಲಿಗ್ ಯಾನ್ ಮೂಲು ಒರ್ಂಬ ಮುಂಚಿಗೆ ತೊಂದೆ ಉದ್ದದ. ಉಂದು ಖಾರ ಉಂಡು, ಸುಕ್ಕ ಖಾರ ಆಂಡ ಮಸ್ತ್ ಲಾಯ್ಕ್ ಆಪುಂಡು. ಐಕ್ ಒರ್ಂಬ ಮುಂಚಿ ಪಾಡ್ದೆ. ನಿಕುಲು ನಿಕುಲ್ನ ಟೇಸ್ಟ್ಗೆ ಅನುಸಾರವಾದ್ ಯೂಸ್ ಮಲ್ಪೊಲಿ. ಇತ್ತೆ ಉಂದೆನ್ ಫ್ರೈ ಮಲ್ತುದಾಯಿ ಬೊಕ ಅವೇ ಮಸಾಲದೊಟ್ಟಿಗೆ ಉಂದೆನ್ಲ ಪಾಡ್ಗ. ಮುಂಚಿ ಯಾನ್ ದುಂಬೆ ಫ್ರೈ ಮಲ್ತಿನನಿ ಮುಂಚಿ ಅಂಚದ ಬೇಗನೆ ಫ್ರೈ ಆತುಂಡು. ಇತ್ತೆ ಚೂರು ಎಣ್ಣೆ ಪಾಡ್ದು ಮೂಲು ಯಾನ್ ಒಂಜಿ ಗಡಿ ತಾರಾಯಿ ಪೆರೆದ್ದಿ ಒಂದೆ ರಡ್ಡ್ ಗಡಿತ್ ಒಂಜ ಒಂಜಿ ಗಡಿಂದೆ ತೊಂದು ಫ್ರೈ ಮಲ್ದೆ. ಯಾನ ಮೂಲು ಅರ್ಧ ಕಿಲೋ ಮನೊಲಿ ದೆತೊಂದಿತ್ತೆ. ಐಕ್ ಒಂಜಿ ಗಡಿ ತಾರಾಯಿ ಮಲ್ಲ ತಾರಾಯಿ ಬೊಕ ನೆಕ್ ಒಂಚೂರು ಮಂಜಲ್ ಒಂತೆ ಜೀರಿಗೆ ಬೊಕ ಒಂತೆ ಬೇವ್ರೆ ಈತೆನ್ ಪಾಡ್ದು ನೆನ್ ಫ್ರೈ ಮಲ್ಪೊಡು. ತಾರಾಯಿನ್ ಮಸ್ತ್ ಫ್ರೈ ಮಲ್ತದು ಕೆಂಪು ಮಲ್ಪೆರೆ ಇಜ್ಜಿ ನಮಕ್. ತಾರಾಯಿನ್ ಇಂಚೆನೆ ಮಿಕ್ಸ್ ಮಲ್ತದು ಫ್ರೈ ಮಲ್ಪೊಡು. ಏಪ ಅವು ಪರಿಮಳ ಬರ್ಪುಂಡು ಪೇರ್ ಪೇರ್ ಐತ ತಾರಾಯಿ ಇತ್ತಿನ ಪೇರು ಬೆಚ್ಚಾದ ಅವು ಪರಿಮಳ ಬನ್ನಗ ಗ್ಯಾಸನ್ನು ಬಂದ್ ಮಲ್ತನ್ನಾಂಡ್. ಹೆಚ್ಚ ಅವೆನ್ ಕರ್ಂಚಾಯರೆ ಪೋಯರೆ ಬಲ್ಲಿ, ಅವು ಆತ ಟೇಸ್ಟ್ ಆಪುಜಿ ಸುಕ್ಕ. ಇಂಚ ಅರ್ಧ ಬೆಚ್ಚ ಮಲ್ತದ ಐತ ಫ್ರೈ ಆನಗನೆ ಈತೆ ಬಂದ್ ಮಲ್ಪೊಡು ಇತ್ತೆ ಗ್ಯಾಸ್. ಇತ್ತೆ ಮೂಲು ಯಾನ್ ನಮ್ಮ ಮಲ್ತಿತ್ತಿನ ಮಸಾಲ ತನ್ ಚೌಲಿ ಆತನ ನೇನೊಂಜಿ ಮಿಕ್ಸಿದ ಜಾರಿಗೆ ಪಾಡ್ದು ಇಂಚ ಕಡೆದೆ ತೊನ್ನೊಡು. ಐದು ಅವೇ ಜಾರಿಗೆ ಈ ಫ್ರೈ ಮಲ್ತಿತ್ತಿನ ಅಂಚಿನ ತಾರಾಯಿನ್ಲ ಪೂರ ಐಕೆ ಪಾಡೊನೊಡು. ಐಕೆ ಪಾಡ್ದು ಅವೆನ್ಲ ಗ್ರೈಂಡ್ ಮಲ್ಪೆರೆ ನಮಕ್. ಅಂಚ ನಮಕ್ ಇಂದೇನು ತಾರಾಯಿನ ಕೂಡ ಬೇತೆಕ್ ದೆಪ್ಪೊಡೊಂದಿಜ್ಜಿ. ಮೂಲು ಮಸಾಲ ನಮ ಗ್ರೈಂಡ್ ಆನಾಗ ಮೂಲು ತಾರಾಯಿಲ ಚೌಲಿ ಆದುಪ್ಪುಂಡು. ಅವೆನ್ ಅವೇ ಜಾರಿಗೆ ಪಾಡ್ದು ಇಂಚ ಗ್ರೈಂಡ್ ಮಲ್ತನ್ನಾಂಡ್. ಡ್ರೈ ಗ್ರೈಂಡ್ ಮಲ್ಪೊಡು. ಮೂಲಿತೆ ಮಸಾಲನೆಲ್ಲ ನಮ್ಮ ರೆಡಿ ಆಂಡ್. ಇತ್ತೆ ನಮ ಒಂಜಿ ಬನಲೆ ದೀದ್ ತುಲೆ ಮೂಲು ಕಡಲೆ ಮನೊಲಿ ಯಾನ್ ಒಂಚೂರು ಮಂಜಲ್ ಪಾಡ್ದು ಯಾನ್ ರಡ್ಡ್ ಸೀಟಿ ಕಡಲೆ ಬೇಯ್ತ ರಡ್ಡ್ ಸೀಟಿ ಮನೊಲಿ ಪಾಡ್ದು ಐಕ್ ಬೋಡ್ತಿನಾತ್ ಉಪ್ಪು ಪಾಡ್ದು ಬೇಯ್ಪಾದಿತ್ತೆ. ಐಟ್ ಈತ್ ನೀರು ಒರಿದಿತ್ತು ಅವೆಲ್ಲ ನಮ್ಮ ಬೇತೆನೆ ದೆತ್ತಿ ಉಂಡು ಐತಲ ಉಪಯೋಗ ಉಂಡು. ಇತ್ತೆ ಒಂಜಿ ಬನಲಿಗ್ ಒಂಚೂರು ಎಣ್ಣೆ ಪಾಡೊಡು. ಬೊಕ ಐಕ್ ಸಣ್ಣ ಮೂರ್ದಿನಂಚಿನ ನೀರುಳ್ಳಿ ನೀರುಳ್ಳಿ ಒಂಚೂರು ಕೆಂಪಾನಾಗ ಐಕ್ ಬೇವ್ರೆ ಬೊಕ ದಾಸೆಮಿ ಐದು ಬೊಕ ಉರ್ದು ಸಲಾಯಿ ಒಂಜಿ ಚಮಚ ಪೂರ ಪಾಡ್ದು ಪೊರ್ಲೈನ್ ಫ್ರೈ ಮಲ್ಪೊಡು. ಅವು ಪೂರ ಪಟ ಪಟ ಪುಡದಾಯಿ ಬೊಕ್ಕ ನೆಕ್ ನಮ ಫಸ್ಟಿಗೆ ಮೂರ್ದೀತಿನಂಚಿನ ನೀರುಳ್ಳಿ ಬೊಕ್ಕ ಟೊಮೆಟೊ ರಡ್ಡೆಲ್ಲ ಒಟ್ಟಿಗೆ ಪಾಡ್ದು ಫ್ರೈ ಮಲ್ಪೊಡು. ನೆನೆ ರಡ್ಡೆಲ್ಲ ಒಟ್ಟಿಗೆ ಪಾಡ್ದು ಇತ್ತೆ ಉಪ್ಪು ಮೂಲು ನಮ್ಮ ಮಸಾಲೆಗೆ ಏತ್ ಬೋಡ ಆತೆ ಉಪ್ಪು ಪಾಡೊಡು. ಚೂರು ಮಂಜಲ್ ದಯಪಂಡ ಕಡಲೆ ಮನೊಲಿಗೆ ನಮ್ಮ ಉಪ್ಪು ಪಾಡ್ದೆ ಬೇಯ್ಪಾದಿತ್ತ ಅಂಚಾದ್ ಈ ಮಸಾಲೆ ಬೋಡ್ತಿನಾತ್ ಮಾತ್ರ ಉಪ್ಪುನ್ ಪಾಡ್ದು ಇಂದೇನು ಪೊರ್ಲು ಮಿಕ್ಸ್ ಮಲ್ತದು ನೆಕ್ ಬಾಯಿ ದೀದ್ 2 ನಿಮಿಷ ಬೇಯ್ಪಾಗ. ಇತ್ತೆ 2 ನಿಮಿಷ ಆತುಂಡು. ತೂಲೆ ಇತ್ತೆ ನೀರುಳ್ಳಿಲ ಬೊಕ ಟೊಮೆಟೊಲ ಚೂರು ಬೇಯ್ಯರೆ ಬಾಕಿ ಉಂಡು. ಐಕ್ ಕುಡ 2 ನಿಮಿಷ ಯಾನ್ ಬಾಯಿ ದೀದ್ ಬೇಯ್ಪಾಯೆ. ಇತ್ತೆ ತೂಲೆ ರಡ್ಡುಲ ಮೆತ್ತನೆ ಆತುಂಡು. ಲಾಯ್ಕುಡುಂದು ಬೇಯ್ದುಂಡು. ಸ್ಲೋ ದೀದ್ ಬಾಯಿ ದಿಂಡ ಲಾಯ್ಕುಡು ಐತಾತಿಗೆ ಬೇಯ್ಪುಂಡು. ಗ್ಯಾಸ್ ಫಾಸ್ಟ್ ದೀವೆರೆ ಬಲ್ಲಿ. ಇತ್ತೆ ನಮ ಮೂಲು ಗ್ರೈಂಡ್ ಮಲ್ತಿತ್ತಿನಂಚಿನ ಮಸಾಲ ಅವೆನ್ ಲೈಕ್ ಮಿಕ್ಸ್ ಮಲ್ಪೊಡು. ನೇನು ಟೊಮೆಟೊ ನೀರುಳ್ಳಿ ದೊಟ್ಟಿಗೆ ಮಸ್ತ್ ಲಾಯ್ಕ್ ಫಸ್ಟ್ ಮಿಕ್ಸ್ ಮಲ್ತಾಯಿ ಬೊಕ ನೆಕ್ ಒಂಚೂರು ಬೆಲ್ಲ ಯಾನ್ ಈತ್ ಬೆಲ್ಲ ಪಾಡ್ದೆ. ಮಸಾಲೆಲ ಖಾರ ಮಲ್ತಿದೆ ಬೊಕ ಈ ಬೆಲ್ಲ ಟೇಸ್ಟ್ ಚೀಪೆ ಖಾರ ಪೂರ ಅವು ಮಸ್ತ್ ಟೇಸ್ಟ್ ಆಪುಂಡು. ಇತ್ತೆ ಮೂಲು ತೂಲೆ ಕಡಲೆ ಮನೋಲಿ ಬೇಯ್ಪಾದಿನಂಚಿನ ನೀರು ಅವೆನ್ ನೆಕ್ಕ್ ಪೂರ ಪಾಡೊಡು. ಪಾಡ್ದು ಪೊರ್ಲು ಮಿಕ್ಸ್ ಮಲ್ಪುಗ. ಈತ್ ಮಲ್ಪುನಗನೆ ಈ ಮಸಾಲ ಮಸ್ತ್ ಟೇಸ್ಟ್ ಆದ್ ಬರ್ಪುಂಡು. ಉಂದು ಇತ್ತೆ ಆ ನೀರುಡೆ ಈ ಮಸಾಲೆಲೆನ್ ಪೂರ ಪೊರ್ಲು ಬೇಯ್ಪಾವೊನೊಡು. ಅವು ನೀರುಡು ಪೊರ್ಲು ಬೇಯೋಡು. ಬಾಯಿ ದೀದ್ 2 ನಿಮಿಷ ಉಂದೆನ್ ಬೇಯ್ಪಾಗ. ದಾಯೆ ಪಂಡ ಮಸ್ತ್ ಬೇಗ ನಮ್ಮ ಸುಕ್ಕ ರೆಡಿ ಆಪುಂಡು. ಕಡಲೆ ಮನೋಲಿ ಪಾಡಿ ಬೊಕ ನಮಕ್ ಹೆಚ್ಚ ದಾಲ ಬೇಯ್ಪಾವೊಡು ಇಜ್ಜಿ, ಮಿಕ್ಸ್ ಕೊರ್ನಾಂಡ್. ಇತ್ತೆ ತೂಲೆ ಉಂದೆನ್ ಲಾಯ್ಕ್ ಯಾನ್ 2 ನಿಮಿಷ ಬೇಯ್ಪಾದೆ. ನೆತ್ತ ಟೇಸ್ಟ್ ಲ ಚೀಪೆ ಪುಳಿ ಖಾರ ಮಾತ ಸೇರ್ದ್ ಮಸ್ತ್ ಲಾಯ್ಕ್ ಆತುಂಡು. ಇತ್ತೆ ಗ್ಯಾಸ್ನ್ ಸ್ಲೋನೆ ದೀದ್ ಬೇಯ್ಪಾದೀತಿನಂಚಿನ ಕಡಲೆ ಮನೋಲಿನ್ ನೆಕ್ಕ್ ಪಾಡೊಡು. ಇತ್ತೆ ಪೊರ್ಲುಡು ಮಿಕ್ಸ್ ಮಲ್ಪೊಡು. ದಾಯೆ ಪಂಡ ಮಸಾಲ ಉಂಡು, ಮಸಾಲದೊಟ್ಟಿಗೆ ಉಂದು ಒಯ್ತೊನೊಡು. ಐಕೋಸ್ಕರ ನಮ ಪೊರ್ಲುಡು ಮಿಕ್ಸ್ ಆವೊಡು. ಇತ್ತೆ ಕಡಲೆ ಮನೋಲಿಲ ಬೇಯ್ದಿನನೆ, ಮಸಾಲೆಲ ನಮ ಬೇಯ್ತದ ರೆಡಿ ಆತಿನನೆ. ಇತ್ತೆ ನನದಾಲ ಹೆಚ್ಚ ಪೊರ್ತಿಜ್ಜಿ, ಕಡಲೆ ಮನೋಲಿ ಮೂಲು ರೆಡಿ ಆವೊಂದುಂಡು. 2 ನಿಮಿಷಡೆ ರೆಡಿ ಆಪುಂಡು. ಇತ್ತೆ ಉಂದೆನ್ ಲಾಯ್ಕ್ಡ್ ಮಿಕ್ಸ್ ಮಲ್ಪೊಡು ಫಸ್ಟ್ಗೆ. ದಾಯೆ ಪಂಡ ಅವು ಪೊರ್ಲು ಐಕ್ ಒಯ್ತೊನೊಡು. ಕಡಲೆ ಮನೋಲಿಗ್ ಮಸಾಲ ಪೊರ್ಲು ನಮ ಒಯ್ತೊನೊಡು. ಐಕೋಸ್ಕರ ಒಂಜಿ ಸೂಪರ್ ಮಿಕ್ಸ್ ಕೊರ್ದು ನೆಕ್ಕ್ ಬಂದ್ ಬಾಯ್ದಿದ್ ಒಂಜಿ ನಿಮಿಷ ಬೇಯ್ಪಂಡೆ ಯಾವು. ಇತ್ತೆ ಉಂದು ಪೂರ ಬೇಯ್ತುಂಡು ಪೊರ್ಲುಡು. ಉಂದೆನ್ ಕುಡೊಂದು ಸರ್ತಿ ಎಡ್ಡೆಡ್ ಮಿಕ್ಸ್ ಮಲ್ಪುಗ ತೂಲೆ. ಇತ್ತೆ ನಮ ನೆಟೆ ಮಿಕ್ಸ್ ಮಲ್ತದಾಂಡ್. ಇತ್ತೆ ನೆಟೆ ನಮ ಗ್ಯಾಸ್ನ್ ಮೂಲು ಬಂದ್ ಮಲ್ಪೊಡು. ಗ್ಯಾಸ್ ಬಂದ್ ಮಲ್ತದು ಕೊತ್ತಂಬರಿ ಸೊಪ್ಪುನು ಒಂಚೂರು ಮೇಲುಗ್ ಲಾಯ್ಕ್ ಇಂಚ ಸಿಂಪಡಿಸಂಡ ನಮ್ಮ ಟೇಸ್ಟ್ ಟೇಸ್ಟ್ ಆಯಿನಂಚಿನ ಒಂಜಿ ದೇವಸ್ಥಾನೊಡ್ಲ ಇಂಚಿನ ಒಂಜಿ ಚೀಪೆ ಖಾರದ ಒಂಜಿ ಕಡಲೆ ಮನೋಲಿ ಸುಕ್ಕ ತಿಕ್ಕುಂಡು. ಆ ಸ್ಟೈಲ್ದ ಕಡಲೆ ಮನೋಲಿ ಸುಕ್ಕ ಮುಲ್ಪ ಮಲ್ತದು ರೆಡಿ ಆಂಡ್. ನಿಕುಲ ಒರ ಟ್ರೈ ಮಲ್ಪುಲೆ.